ತಿರುಪತಿ ಕೋಟ್ಯಾಂತರ ಭಕ್ತರ ಆರಾಧನಾ ಸ್ಥಳ. ಜೀವನದಲ್ಲಿ ಒಮ್ಮೆಯಾದರೂ ತಿರುಪತಿಗೆ ಹೋಗಬೇಕು ಅಂತ ಅದೆಷ್ಟೋ ಜನ ಅನ್ಕೊಂಡು ಕಷ್ಟಪಟ್ಟು ತಿರುಪತಿಗೆ ಹೋಗ್ತಾರೆ. ಏಳು ಬೆಟ್ಟಗಳನ್ನು ಹತ್ತಿ ತಿಮ್ಮಪ್ಪನ ದರ್ಶನ ಮಾಡಿ ಬರ್ತಾರೆ. ಅಷ್ಟೊಂದು ಮಹತ್ವ ಈ ಕಲಿಯುಗದ ಭೂವೈಕುಂಠಕ್ಕೆ ಇದೆ. ಆದರೆ ಇಲ್ಲೊಂದು ಗುಂಪು ಮಾತ್ರ ತಿರುಪತಿ ತಿಮ್ಮಪ್ಪ ಅಂದ್ರೆ ಕೆಂಡ ಕಾರ್ತಾರೆ. ಗೋವಿಂದ ಅನ್ನೋ ಹೆಸರು ಕೇಳಿದ್ರೆ ಮಾರುದ್ದ ಓಡ್ತಾರೆ. ತಿರುಪತಿಗೆ ಹೋಗೋದಿರ್ಲಿ, ಆ ಕಡೆ ತಲೆ ಇಟ್ಟು ಮಲಗೋದಿಲ್ಲ. ವೆಂಕಟೇಶ್ವರನ ಹೆಸರನ್ನ ಕೇಳಿದ್ರೆ ಕಿವಿ ಮುಚ್ಕೋತಾರೆ. ಅಷ್ಟಕ್ಕೂ ಇಷ್ಟೊಂದು ದ್ವೇಷ ಕಾರಲು, ತಿರುಪತಿಗೆ ಹೋಗದೇ ಇರಲು, ಶ್ರೀನಿವಾಸನ ಹೆಸರನ್ನ ಹೇಳದೇ ಇರಲು ಕಾರಣ ಆ ಒಂದು ದೇವರು. ಆ ದೇವರಿಗೂ ತಿಮ್ಮಪ್ಪನಿಗೂ ಇರುವ ಮನಸ್ತಾಪ. ಸ್ನೇಹಿತರೆ, ತಿರುಪತಿ ವೆಂಕಟೇಶ್ವರನ ವಿರುದ್ಧ ಮೀಸೆ ತಿರುಗುತ್ತಾ, ಉರಿಗಣ್ಣಿನಿಂದ ಬೆಂಕಿ ಉಗುಳುತ್ತಾ, ನೀನಲ್ಲೇ ನಾನಿಲ್ಲೇ ಅಂತ ಇರೋ ಆ ದೇವರಾದ್ರೂ ಯಾರು ಅಂತ ತಿಳ್ಕೊಳ್ಳೋಕು ಮುನ್ನ ನೀವಿನ್ನೂ ನಮ್ಮ ಯಾತ್ರಿ ಎಪಿಸೋಡ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಆಗಿ. ಈ ರೀತಿಯ ವಿಡಿಯೋಗಳನ್ನು ವೀಕ್ಷಿಸಲು ಬೆಲ್ ಐಕಾನ್ ಒತ್ತಿ. ಈಗ ವಿಡಿಯೋದ ಮೇನ್ ಟಾಪಿಕ್ಗೆ ಬರ್ತೀನಿ. ಹೀಗೆ ತಾನೂ ಕೋಪಗೊಂಡು ತನ್ನವರನ್ನು ತಿರುಪತಿಯ ಕಡೆಗೆ ಹೋಗಬಾರದು ಅಂತ ಆಜ್ಞೆ ಮಾಡಿರೋ ಆ ದೈವವೇ ಕರ್ನಾಟಕದ ಪ್ರಸಿದ್ಧ ಕಾರಣಿಕ ದೈವ ಮೈಲಾರಲಿಂಗೇಶ್ವರ. ಸ್ನೇಹಿತರೆ, ಇದೇ ಮೈಲಾರಲಿಂಗ ಹಾಗೂ ತಿರುಪತಿ ವೆಂಕಟೇಶ್ವರನ ನಡುವೆ ಎಂದೂ ಸರಿಪಡಿಸಲಾಗದ ದ್ವೇಷ ಇದೆ ಅಂತ ಹೇಳಲಾಗುತ್ತೆ. ಅಷ್ಟಕ್ಕೂ ಈ ಇಬ್ಬರ ನಡುವೆ ಇಷ್ಟೊಂದು ಕೋಪ ಬೆಳೆಯಲು ಕಾರಣ ಏನು ಅನ್ನೋ ಸಾಮಾನ್ಯ ಪ್ರಶ್ನೆ ನಿಮ್ಮನ್ನ ಕಾಡಬಹುದು. ಆ ಪ್ರಶ್ನೆಗೆ ಉತ್ತರ ಈ ಕ್ಷೇತ್ರದಲ್ಲಿ ಸದಾಕಾಲ ಇರುವ ಗೊರವಯ್ಯ ಒಬ್ಬರು ಕೊಡ್ತಾರೆ, ಕೇಳಿಸ್ಕೊಳ್ಳಿ.
ಏ ಬಿಡವ್ವ, ಸುಮ್ಮನೆ ಹೇಳ್ತೀನಿ. ಮೈಲಾರಲಿಂಗಪ್ಪ ಏಳು ಕೋಟಿ ಸಾಲ ಇಸ್ಕೊಂಡದ್ದ. ಯಾರು ಹಾಂ ಇಸ್ಕೊಂಡದ್ನ ಇಲ್ಲೇ ಅದ ನಾವು ಹೆಗ್ಗಯ್ಯ, ತಿರುಪತಿ ದೇವ್ರು ಇಲ್ಲೇ ಐತಿ.
ತಿರುಪತಿ ದೇವರ ಹತ್ರ ಮೈಲಾರಲಿಂಗಪ್ಪ. ಹ್ಮ್ ಹಾ ಹಾ
ಸಾಲ ಕೊಡೋನ್ನ ನಾನು ಏಳು ಕೋಟಿ ಭಕ್ತರು ಬಲ್ಲಿ ಒಂದೊಂದು ರೂಪಾಯಿ ಹಾಕಿದ್ರೆ ಏಳು ಕೋಟಿ ಆಕತಿ, ಅವು ಕೊಡ್ತಾನೆ ಅಂದಾನೆ.
ಹ್ಮ್ ಹ್ಮ್
ಇಲ್ಲೇ ಅದ ನೋಡು.
ಹಾ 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 ಕೇಳಿದ್ರಲ್ವಾ? ಇದು ಒಂದು ಕಥೆಯಾದ್ರೆ ಮತ್ತೊಂದು ಕಥೆ ಈ ಕ್ಷೇತ್ರದಲ್ಲಿ ಜನಜನಿತವಾಗಿದೆ. ತಿರುಪತಿ ವೆಂಕಟೇಶ್ವರ ತನ್ನ ಮಗಳಾದ ಗಂಗಮಾಳವಳನ್ನ ಮೈಲಾರಲಿಂಗೇಶ್ವರನಿಗೆ ಮದುವೆ ಮಾಡಿ ಕೊಡ್ತಾನೆ. ಈ ವೇಳೆ ವರದಕ್ಷಿಣೆಯಾಗಿ ಏಳು ಕೋಟಿ ನೀಡಬೇಕಾದ ವೆಂಕಟೇಶ್ವರ ಅದನ್ನ ನೀಡದೆ ಗೋವಿಂದ ಗೋವಿಂದ ಅಂತ ಹೇಳ್ತಾನೆ. ಇದರಿಂದ ಕೋಪಗೊಂಡ ಮೈಲಾರಲಿಂಗೇಶ್ವರ ತಿಮ್ಮಪ್ಪನನ್ನ ಹಿಡಿದು ಮೈಲಾರದಲ್ಲೇ ಕಟ್ಟಿ ಹಾಕ್ತಾನೆ. ಈಗಲೂ ಮೈಲಾರದ ದೇವಾಲಯದಲ್ಲಿ ತಿರುಪತಿ ವೆಂಕಟೇಶ್ವರನ ವಿಗ್ರಹವನ್ನ ಕೈಕಟ್ಟಿರುವ ರೀತಿಯಲ್ಲಿ ನೋಡಬಹುದು. ಇಂದಿಗೂ ಮೈಲಾರಕ್ಕೆ ಬರುವ ಭಕ್ತರು ಏಳು ಕೋಟಿ ಚಾಂಗುಭಲೋ ಅಂತ ಕೂಗ್ತಾರೆ.
ಇದೇ ಕಾರಣದಿಂದ ಮೈಲಾರಲಿಂಗೇಶ್ವರ ದೇವರನ್ನ ಮನೆ ದೇವರಾಗಿ ಸ್ವೀಕಾರ ಮಾಡಿರುವವರು ತಿರುಪತಿಗೆ ಹೋಗೋದಿಲ್ಲ ಮತ್ತು ವೆಂಕಟೇಶ್ವರನ ಒಕ್ಕಲಿನವರು ಮೈಲಾರಕ್ಕೆ ಬರೋದಿಲ್ಲ. ಮೈಲಾರಲಿಂಗನಿಗೂ ತಿಮ್ಮಪ್ಪನಿಗೂ ಆದ ಆ ಒಂದು ಮನಸ್ತಾಪದಿಂದ ಈ ದೇವರುಗಳ ಭಕ್ತರು ಪರಸ್ಪರ ದ್ವೇಷ ಹೊಂದಿರ್ತಾರೆ ಅಂತ ನಂಬಲಾಗಿದೆ. ಸ್ನೇಹಿತರೆ, ನೀವೀಗ ನೋಡ್ತಾ ಇರೋದು ಮೈಲಾರಲಿಂಗೇಶ್ವರ ನೆಲೆ ನಿಂತಿರೋ ಮೂಲ ಕ್ಷೇತ್ರ. ಬಳ್ಳಾರಿ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಮೈಲಾರ ಗ್ರಾಮದಲ್ಲಿರೋ ಈ ದೇವಾಲಯ ಅಸಂಖ್ಯಾತ ಭಕ್ತರ ಆರಾಧನಾ ತಾಣವಾಗಿದೆ. ಕರ್ನಾಟಕದಲ್ಲಿ ಮಹಂತೇಶನಾಗಿ, ಆಂಧ್ರದಲ್ಲಿ ಮಲ್ಲಣ್ಣನಾಗಿ, ಮಹಾರಾಷ್ಟ್ರದಲ್ಲಿ ಖಂಡೋಬನಾಗಿ ಪೂಜೆಗೊಳ್ಳೋ ಈ ದೈವದ ಮೂಲ ನೆಲೆ ಇರೋದು ಇದೇ ಮೈಲಾರ ಗ್ರಾಮದಲ್ಲಿ. ಅಷ್ಟಕ್ಕೂ ಮೈಲಾರಲಿಂಗನ ಕಥೆಯಾದ್ರೂ ಏನು? ಇಲ್ಲಿಗೆ ಬಂದು ಮೈಲಾರಲಿಂಗ ನೆಲೆಸಲು ಕಾರಣವಾದ್ರೂ ಏನು? ಅಷ್ಟಕ್ಕೂ ಈ ಕ್ಷೇತ್ರಕ್ಕೆ ಹೋಗೋದಾದ್ರೂ ಹೇಗೆ ಅನ್ನೋ ಪ್ರಶ್ನೆಗಳಿಗೆ ಮುಂದಿನ ವಿಡಿಯೋದಲ್ಲಿ ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Take care.
ಒಬ್ಬರು ಬಾಳದಲ್ಲಿ ಮನದಲ್ಲಿ ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಏನ್ ಹೋದ್ರಲ್ಲ ಭಕ್ತಿ ಕೊಡು, ಭಕ್ತಿ ಕೊಡು, ಬಳ್ಳಾರಿ ಕಣಪ್ಪ. ಕರ್ಕ ಬಂದಿದ್ದ ಮಟ್ಟಾಕ ಮೈಲಾರ ಲಿಂಗ. ಇವ್ರು ಕೊಟ್ಟಂತ ಭಕ್ತಿ, ನೀಡಿದಂತ ಭಕ್ತಿ, ಹಿರಿಯ ಭಕ್ತಿ, ಮೈಲಾರ ಮಲ್ಲಯ್ಯ ಭಕ್ತಿ.